ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗಣೇಶ್ ಸಂಕೇಶ್ವರ್. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇಂದು ನಾನು ಸಂಕೇಶ್ವರದ ಸಮೀಪದಲ್ಲಿರುವ ವಲ್ಲಭಗಢ ಎಂಬ ಐತಿಹಾಸಿಕ ಸ್ಥಳಕ್ಕೆ ನಿಮ್ಮನ್ನು ಕರೆದೊಯ್ಯುತ್ತೇನೆ. ಅದಕ್ಕೂ ಮೊದಲು ಕೋಟೆಯ ಇತಿಹಾಸವನ್ನು ತಿಳಿಯೋಣ. ವಲ್ಲಭಗಢ ಅಂದರೆ ಭದ್ರಕೋಟೆ. ಈ ಕೋಟೆಯನ್ನು ಶಿಲಾಹಾರ ರಾಜ ಭೋಜ ದ್ವಿತೀಯರು ನಿರ್ಮಿಸಿದರು ಎಂದು ತಿಳಿದುಬಂದಿದೆ. ಈ ಕೋಟೆ ನಂತರದ ದಿನಗಳಲ್ಲಿ ಹಲವು ರಾಜವಂಶಗಳ ಆಳ್ವಿಕೆಗೆ ಒಳಪಡುತ್ತದೆ. ಈ ವಲ್ಲಭಗಡ ಕೋಟೆಯನ್ನು ಕ್ರಿಸ್ತ ಶಕ ಹದಿನಾರುನೂರ ಐವತ್ತೊಂಬತ್ತರಲ್ಲಿ ಶಿವಾಜಿ ಮಹಾರಾಜರು ವಶಪಡಿಸಿಕೊಳ್ಳುತ್ತಾರೆ. ನಂತರ ಈ ಕೋಟೆಯಲ್ಲಿ ಸುಮಾರು ಎಪ್ಪತ್ತೈದು ಕಿಲೇದಾರ್ ಅಂದರೆ ಕೋಟೆಯ ಆಡಳಿತಗಾರರನ್ನು ನೇಮಿಸುತ್ತಾರೆ. ಈ ಕಿಲೇದಾರ್ ವಂಶಸ್ಥರು ಇಂದಿಗೂ ಕೂಡ ಈ ಕೋಟೆಯ ಸಮೀಪ ವಾಸಿಸುತ್ತಿದ್ದಾರೆ ಎಂಬುದು ವಿಶೇಷ. ಛತ್ರಪತಿ ಶಿವಾಜಿ ಮಹಾರಾಜರ ನಂತರ ಕ್ರಿಸ್ತ ಶಕ ಹದಿನಾರುನೂರ ಎಂಬತ್ತೆಂಟರಲ್ಲಿ ಮೊಘಲರು ಈ ಕೋಟೆಯನ್ನು ಕೈವಶ ಮಾಡಿಕೊಂಡರು. ತದನಂತರ ಕ್ರಿಸ್ತ ಶಕ ಹದಿನೇಳುನೂರ ಒಂದರಲ್ಲಿ ಮರಾಠರು ಮತ್ತೆ ಕೋಟೆಯನ್ನು ಮರಳಿ ಪಡೆಯುತ್ತಾರೆ. ನಂತರ ಕ್ರಿಸ್ತ ಶಕ ಹದಿನೇಳುನೂರ ಐವತ್ಮೂರರಲ್ಲಿ ಛತ್ರಪತಿ ಸಂಭಾಜಿ ಮಹಾರಾಜರು ಸದಾಶಿವರಾವ್ ಭಾವು ಪೇಶ್ವೆ ಅವರಿಗೆ ಜಹಗೀರಾಗಿ ಈ ಕೋಟೆಯನ್ನು ನೀಡುತ್ತಾರೆ. ತದನಂತರ ಈ ಕೋಟೆಯನ್ನು ವಂಟಮೂರಿ ದೇಸಾಯಿಗಳು ಮತ್ತು ಸಾತಾರದ ಛತ್ರಪತಿ ಶಾಹುರ ಆಳ್ವಿಕೆಯಲ್ಲಿ ಮುಂದುವರೆಯಿತು. ಕೋಟೆ ಹತ್ತಿರವಾಗ್ತಿದ್ದಂತೆ ಮೊದಲಿಗೆ ನಮಗೆ ಕಂಡಿದ್ದು ಪ್ರಸಿದ್ಧ ಮರುಗುಬಾಯಿ ದೇವಿಯ ದೇವಾಲಯ. ತದನಂತರ ತಾಯಿಯ ದರ್ಶನ ಪಡೆದು ಕಾಲ್ನಡಿಗೆಯಲ್ಲೇ ಮುಂದೆ ಸಾಗಿದಾಗ ನಮಗೆ ಕಂಡಿದ್ದು ಬಲಿಷ್ಠ ವಲ್ಲಭಗಢ. ಕೋಟೆಯ ಒಳಗೆ ನಮಗೆ ಕಂಡಿದ್ದು ಆಂಜನೇಯನ ದೇವಾಲಯ ಮತ್ತು ಶಿವನ ದೇವಾಲಯ ಮತ್ತು ಇಲ್ಲಿ ಪ್ರಮುಖವಾಗಿ ನಾವು ನೋಡಬೇಕಾದ ರಹಸ್ಯವಾದ ಒಂದು ಗುಹೆ ಇದೆ. ಈ ಗುಹೆ ಸಂಕೇಶ್ವರಕ್ಕೆ ತೆರಳುವ ರಹಸ್ಯ ದಾರಿ ಎಂದು ಇಲ್ಲಿನ ಜನರ ನಂಬಿಕೆ. ಕೋಟೆಯ ಉನ್ನತ ಭಾಗದಿಂದ ನೋಡಿದಾಗ ಸಂಕೇಶ್ವರ ಮತ್ತು ಸುತ್ತಲಿನ ಗ್ರಾಮಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿ ಸುಂದರ ನೋಟ ಕಾಣಬಹುದು. ಈ ಕೋಟೆಯ ಕೆಲವು ಭಾಗಗಳು ಹಾಳಾಗಿದ್ದರೂ ಅದರ ಗೋಡೆಗಳು, ದ್ವಾರಗಳು, ಬಾವಿಗಳು ಮತ್ತು ದೇವಾಲಯಗಳು ಇತಿಹಾಸದ ಸ್ಮರಣೆಯನ್ನು ಜೀವಂತವಾಗಿ ಇಡುತ್ತವೆ. ಸ್ನೇಹಿತರೆ, ವಲ್ಲಭಗಡ ಕೋಟೆ ಕೇವಲ ಕಲ್ಲಿನ ಕಟ್ಟಡವಲ್ಲ, ಇದು ನಮ್ಮ ಇತಿಹಾಸದ ಸಾಕ್ಷಿ. ಧನ್ಯವಾದಗಳು.